ಓಂ ಶ್ರೀ ಮಹಾಗಣಪತಯೇ ನಮಃ. ನಮಸ್ತೆ ವೀಕ್ಷಕರೇ, ನಾನು drvinutharajesh. ತುಂಬ ಜನ ಕಾಮೆಂಟ್ ಸೆಕ್ಷನಲ್ಲಿ ಕೇಳ್ತಾ ಇದ್ರಿ, ಮ್ಯಾಮ್ ನೀವು ನಾವು ಇವಾಗ ಸ್ವಂತ ಮನೆ ಆದರೆ ಒಂದು ರೀತಿಯಲ್ಲಿ ಪರಿಹಾರಗಳು ನಡೆಸ್ತೀವಿ, ಅಂದರೆ ಪೂಜೆಗಳು, ಪುಣ್ಯಾಹ ಮಾಡುವಂಥದ್ದು ಇರ್ಬೋದು, ವಾಸ್ತು ಹೋಮ ಇರಬಹುದು, ಬೇರೆ ಸುದರ್ಶನ ಹೋಮ, ತುಂಬ ಇಂಪಾರ್ಟೆಂಟ್ ಆಗಿರೋ ಹೋಮಗಳನ್ನೆಲ್ಲ ನಾವು ಮಾಡ್ತೀವಿ. ಸೊ ಹೊಸ ಮನೆಗೆ ಹೋಗುವಾಗ ಅದು ಹೇಗೋ ಕ್ಲೆನ್ಸ್ ಆಗುತ್ತೆ. ಬಟ್ ಹಳೆ ಮನೆಗಳಿಗೆ ಹೋದಾಗ, ಅಂದರೆ ಬಾಡಿಗೆ ಮನೆಗೆ ಹೋದಾಗ ನಾವು ಏನಾದರೂ ಅದಕ್ಕೆ ವಿಶೇಷವಾಗಿರುವಂತಹ ಪರಿಹಾರಗಳು ಮಾಡಬೇಕಾ? ಫಸ್ಟ್ ಆಫ್ ಆಲ್ ಈ ಪರಿಹಾರಗಳು ಬೇಕಾ? ಅಂದರೆ ಈಗ ಬಾಡಿಗೆ ಮನೆಗೆ ಶಿಫ್ಟ್ ಆಗ್ತೀರಾ, ಒಂದು ಮನೆಯಿಂದ ಇನ್ನೊಂದು ಮನೆಗೆ ಶಿಫ್ಟ್ ಆಗ್ತೀರಾ, ಒಳ್ಳೆ ದಿನ ನೋಡ್ತೀರಾ, ಹಾಲು ಉಕ್ಕಿಸ್ತೀರಾ, ಶಿಫ್ಟ್ ಆಗ್ತೀರಾ. ಯಾವ ರೀತಿ ಪ್ರಕ್ರಿಯೆನ ನೀವು ಫಾಲೋ ಮಾಡಬೇಕಾ? ತುಂಬ ಇಂಪಾರ್ಟೆಂಟ್ ಆಗುತ್ತಾ? ಹೌದು, ಖಂಡಿತ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಇಂಪಾರ್ಟೆಂಟ್ ಆಗುತ್ತೆ? ಇವಾಗ ನೀವೇ ಒಂದು ಒಂದು ಮನೇಲಿ ಇರ್ತೀರಾ, ಬಾಡಿಗೆ ಮನೆ ಅಂತಲೇ ತೊಗೊಳ್ಳೋಣ, ಅಥವಾ ಅದೊಂದು ಲೀಸ್ ಮನೆಗೆ ಇರ್ತೀರಾ ಅಂತ ಅಂದ್ಕೊಳ್ಳಿ. ಏನೇನೆಲ್ಲ ಕಾನ್ಸಿಕ್ವೆನ್ಸಸ್ ಆಗ್ಬೋದು, ಜಗಳಗಳಾಗ್ಬೋದು, ಯಾರಾದ್ರು ಸಾವಾಗಬಹುದು, ಅಥವಾ ಬೇರೆ ಏನಾದರೂ ತುಂಬ ಹೆಣ್ಮಗಳು ತುಂಬ ದುಃಖ ಪಡ್ತಾರಂಥದ್ದು ಇರ್ಬೋದು, ನಿಮ್ಮ ಮಕ್ಕಳಿಂದ ನಿಮ್ಗೆ ಯಾವುದೋ ರೀತಿಯಲ್ಲಿ ಸಪೋರ್ಟ್ ಇಲ್ಲ, ಏನೋ ಜಗಳಗಳಾಗ್ತಿರ್ಬೋದು, ಏನಾದರೂ ಒಂದಲ್ಲ ಒಂದು ಸಮಸ್ಯೆ ಇದ್ದೇ ಇರುತ್ತಾ? ಇಲ್ಲ ತುಂಬ ಅತೀವವಾಗಿ ಹಣದ ಸಮಸ್ಯೆ ಆಗ್ತಿರ್ಬೋದು. ಅಂದರೆ ಆ ಮನೆಯ ಒಂದು ವೈಬ್ರೇಷನ್ಸು ನಿಮ್ಗೆ ಯಾವುದೋ ಒಂದು ರೀತಿಯಲ್ಲಿ ನೆಗೆಟಿವ್ ಆಗಿ ವರ್ಕ್ ಆಗ್ತಿದೆ, ಕರೆಕ್ಟ್ ಅಲ್ವಾ? ಸೊ ಅದೇ ರೀತಿಯಲ್ಲೇ ನೀವು ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋದಾಗ ಬಹುಶಃ ಆ ಮನೇಲಿ ಯಾರಿದ್ರು ಅವ್ರಿಗೂ ಸಹ ಏನಾದರೂ ಒಂದಲ್ಲ ಒಂದು ಪ್ರಾಬ್ಲಮ್ಸ್ ಇರುತ್ತಾ? ಸೊ ಆ ಪ್ರಾಬ್ಲಮ್ಸ್ ಯಾವ ರೀತಿ ಆಗುತ್ತೆ? ಥಾಟ್ಸ್ ಆಗಿ ಬದಲಾವಣೆ ಆಗುತ್ತೆ. ಥಾಟ್ಸ್ ಬದಲಾವಣೆ ಆದಾಗ ಈ ಮನೆಗೆ ಬಂದ್ಮೇಲಿಂದಾನೇ ಅಪ್ಪ ಇವೆಲ್ಲ ನಂಗೆ ಸಮಸ್ಯೆ ಆಗ್ತಿರೋದು, ಅಯ್ಯೋ ಈ ಮನೇಲಿ ಮನೆಯೇ ಸ ಚೆನ್ನಾಗಿಲ್ಲ, ನಾವು ಮೊದಲು ಮನೆ ಚೇಂಜ್ ಮಾಡೋಣ, ಅಯ್ಯೋ ನಾವು ನಾವೇನೋ ಒಂದು ಬಿಸ್ನೆಸ್ ಮಾಡ್ತಿರ್ತೀವಿ, ಏನೋ ಹೋದ್ರಷ್ಟು ಹೋಗ್ಲಿ, ಕೊಟ್ಟಷ್ಟು ಕೊಟ್ಬಿಡೋಣ, ಹಾಳಾಗೋಗ್ಲಿ ಕೊಟ್ಬಿಡು ಅಂತ ಹೇಳಿ ಕೊಟ್ಟಿರ್ತೀವಿ. ಕೆಲವು ಆ ಮಾತುಗಳು ಏನಾಗುತ್ತೆ, ಆ ಮನೇಲಿ ಕ್ಯಾಪ್ಚರ್ ಆಗುತ್ತೆ. ಎಷ್ಟೋ ಜನ ಮತ್ತೆ ಆ ಮನೆಗೆ ಬಂದಾಗ, ಅಂದರೆ ಕೆಲವು ಆ ಥರ ನೆಗೆಟಿವ್ ಹೌಸಸ್ ಇದ್ದು ಆ ಮನೆಗೆ ಬಂದಾಗ ಏನಾಗುತ್ತೆ, ಅವ್ರಿಗೆ ಒಳ್ಳೇದಾಗ್ಬೋದು, ಕೆಟ್ಟದಾಗ್ಬೋದು. ಒಳ್ಳೇದಾಗೋದಕ್ಕಿಂತನೂ ಕೆಟ್ಟದೇ ಜಾಸ್ತಿ ಆಗ್ತಾ ಇರುತ್ತೆ. ಮತ್ತೆ ಎಷ್ಟೋ ಸಲ ಅನ್ಕೊಳ್ತಿರ್ತಾರೆ, ಯಾಕೆ ಈ ಮನೆಗೆ ಬಂದ ಮೇಲಿಂದ ನನಗೇನು ಪಾಸಿಟಿವ್ ಆಗೇ ಇಲ್ಲ. ಸೊ ಯಾವ ರೀತಿ ನಾವು ಆ ಒಂದು ಮನೇನ ನೀವು ಕ್ಲೆನ್ಸ್ ಹಿಂಗೆ ಮಾಡ್ಕೊಳ್ಳೋದು? ಈಗ ನೀವು ಹೋಮಗಳಂತೂ ಮಾಡ್ಸೋಕ್ಕಾಗಲ್ಲ, ಕರೆಕ್ಟಾ? ಯಾಕಂದರೆ ಬಾಡಿಗೆ ಮನೆ ಆಗಿರುತ್ತೆ, ಮ್ಯಾಮ್ ನಾವು ಅಷ್ಟೆಲ್ಲ ಖರ್ಚು ಮಾಡಿ ಈ ಬಾಡಿಗೆ ಮನೆಗೆ ಹೋಗೋದು, ನಾವು ಒಂದು ಹನ್ನೊಂದು ತಿಂಗಳು ಇರ್ತೀವಿ, ಅಥವಾ ಮ್ಯಾಕ್ಸ್ ಒಂದು ಎರಡು ವರ್ಷ ಇರ್ತೀವಿ, ಮೂರು ವರ್ಷ ಇರ್ತೀವಿ, ಅಷ್ಟಕ್ಕೆಲ್ಲ ನಾವು ಈ ರೀತಿ ಮಾಡಬೇಕಾ? ಸ್ವಂತ ಮನೆ ಆದರೆ ನಾವು ಅವೆಲ್ಲ ಮಾಡಿಸ್ಬೋದು, ಅವೆಲ್ಲ ನಾವು ಖರ್ಚನ್ನ ತೊಗೊಳ್ಬಹುದು. ಬಟ್ ಬಾಡಿಗೆ ಮನೆ ಆದರೆ ಯಾವ ರೀತಿಯಲ್ಲಿ ನಾವು ಸಿಂಪಲ್ ಆಗಿ ಕ್ಲೆನ್ಸ್ ಮಾಡ್ಕೊಳ್ಬಹುದು ತಿಳಿಸ್ಕೊಡ್ತೀನಿ ನಾನು ನಿಮಗೆ. ಸೊ ವಿಶೇಷವಾಗಿ ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ಏನೇನು ನಿಮಗೆ ತಿಳಿಸ್ಕೊಡ್ತೀನಿ, ಯಾವ ರೀತಿ ನೀವು ಕ್ಲೆನ್ಸ್ ಮಾಡ್ಕೊಳ್ಬೇಕು ಅಂದರೆ, ಕ್ಲೆನ್ಸ್ ಅಂದರೆ ಕ್ಲೀನ್ ಮಾಡ್ಕೊಳ್ಳೋವಂಥದ್ದು, clean in the sense not the normal cleaning. ಆ negative vibrations, negative thoughts, negative ಏನಿದೆ ಆ ಮನೆಯಲ್ಲಿ, ನೆಗೆಟಿವ್ ವೈಬ್ರೇಷನ್ಸ್ ಏನಿದೆ ಅಥವಾ ನೆಗೆಟಿವ್ ಥಿಂಗ್ಸ್ ಏನಿದೆ, ಅದನ್ನು ಯಾವ ರೀತಿ ರಿಮೂವ್ ಮಾಡೋದನ್ನೇ ನಾನು ಕ್ಲೆನ್ಸ್ ಅಂತ ನಿಮಗೆ ತಿಳಿಸ್ಕೊಡ್ತಿರೋದು. ಸೊ ಯಾವ ರೀತಿ ಕ್ಲೆನ್ಸ್ ಮಾಡ್ಕೊಳ್ಳೋವಂಥದ್ದು, ಮತ್ತು ತುಂಬ ಇಂಪಾರ್ಟೆಂಟಾಗಿ ಯಾವ ದಿನಗಳಲ್ಲಿ ನೀವು ಆ ಮನೆಗೆ ಶಿಫ್ಟ್ ಆಗಬೇಕು. ಎಷ್ಟೋ ಜನಕ್ಕೆ ಗೊತ್ತೇ ಇರಲ್ಲ, ಏನೋ ಸೋಮವಾರ ಒಳ್ಳೆ ದಿನ, ಸರಿ ಶಿಫ್ಟ್ ಆಗ್ಬಿಡೋಣ, ಆ ಮಂಗಳವಾರ ಮಂಗಳವಾರ ಆಗಬಾರ್ದು ಒಳ್ಳೆ ದಿನ ಅಲ್ಲ, ಬುಧವಾರ ಒಳ್ಳೆ ದಿನ ಶಿಫ್ಟ್ ಆಗ್ಬೋದು. ಸೊ ಈ ರೀತಿ ಯಾವ ವಾರಗಳು ತುಂಬ ಒಳ್ಳೆಯದು, ಮತ್ತು ಯಾರು ಆ ಒಂದು ಮನೆಗಳಿಗೆ ಶಿಫ್ಟ್ ಯಾವ ದಿನಗಳಲ್ಲಿ ಯಾವ ಸಮಯಗಳಲ್ಲಿ ಆದರೆ ತುಂಬ ಒಳ್ಳೆಯದು, ಇವೆರಡು ವಿಚಾರ ನಾನು ನಿಮಗೆ ಎಕ್ಸಾಕ್ಟ್ ತಿಳಿಸ್ಕೊಡ್ತೀನಿ. ಇದು ಬಿಟ್ಟು ಸಹ ಮ್ಯಾಮ್ ನಾನು ಇನ್ನೇನೋ ಪ್ರಶ್ನೆ ಇದೆ, ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡಿ, ಇಲ್ಲಾಂದರೆ ನಿಮಗೆ ಕಾಣ್ತಿರೋ ನಂಬರ್ಸಲ್ಲಿ ಕಾಲ್ ಮಾಡಿ ಕನ್ಸಲ್ಟೇಷನ್ ಮುಖಾಂತರನೂ ಸಹ ನೀವು ನನ್ನಲ್ಲಿ ಪ್ರಶ್ನೆಗಳಿಗೆ ಉತ್ತರನ ತಗೊಳ್ಬಹುದು. ಸೊ ಮೇಯ್ನ್ ಆಗಿ ಕ್ಲೆನ್ಸ್ ಹೆಂಗೆ ಮಾಡಬಹುದು? ಸೊ ಕ್ಲೆನ್ಸ್ ಮಾಡಲಿಕ್ಕೆ ನಾನು ನಿಮಗೆ ಈಸಿಯಾಗಿ ತಿಳಿಸ್ಕೊಡುವಂತಹ ಎರಡು ವಿಚಾರ ತಿಳಿಸ್ಕೊಡ್ತೀನಿ. ಒಂದು ಸಾಲ್ಟ್. ಸಾಲ್ಟ್ ಗೊತ್ತು ನಿಮಗೆ, ಕಲ್ಲಿನ ಕಲ್ಲುಪ್ಪು ಅಂದರೆ ಕಲ್ಲಲ್ಲಿ ಫಾರ್ಮ್ ಆಗಿರೋಂಥದ್ರೆ ಹಾರ್ಡ್ ಆಗಿರುವಂಥದ್ದು, ಕ್ರಿಸ್ಟಲ್, ರಾಕ್ ಸಾಲ್ಟ್ ಅಂಥದ್ದಿದ್ರೆ ತುಂಬ ಒಳ್ಳೇದು. ಪೌಡರ್ ಆಗಿರುವಂಥ ಉಪ್ಪು ಬೇಡ. ಅದರಲ್ಲೂ ವಿಶೇಷವಾಗಿ ಈಗೆಲ್ಲ ನಿಮಗೆ ಅಂಗಡಿಗಳಲ್ಲಿ ಅಥವಾ ವಾಸ್ತು ಅಂಗಡಿಗಳಲ್ಲೆಲ್ಲ ಈ ಥರದ್ದೊಂದು ಎನರ್ಜಿ ಸಾಲ್ಟ್ ಅಂತ ಸಿಗುತ್ತೆ, ಸೀ ಸಾಲ್ಟ್ ಅಂತ ಸಿಗುತ್ತೆ, ಹಿಮಾಲಯನ್ ಸಾಲ್ಟ್ ಅಂತ ಸಿಗುತ್ತೆ. ಯಾವ್ದು ತೊಗೊಂಡ್ರೆ ಮ್ಯಾಮ್ ಯಾವುದಾದ್ರೂ ತಗೊಳ್ಳಿ, ಅಡುಗೆ ಮಾಡೋ ಸಾಲ್ಟ್ ಬಿಟ್ಟು ನೀವು ಯಾವ್ದು ಬೇಕಾದ್ರೂ ಉಪಯೋಗ ಮಾಡಬಹುದು. ಅಡುಗೆ ಮಾಡೋ ಸಾಲ್ಟು ಮಾಡ್ಬೋದು, ಅದರಲ್ಲಿ ಆ್ಯಕ್ಚುಲಿ ಕೆಮಿಕಲ್ಸ್ ಮಿಕ್ಸ್ ಆಗಿರುತ್ತೆ. ಸೊ ಹಾಗಾಗಿ ಅದು ಬೇಡ. ತುಂಬಾನೇ sea salt, original salt, in fact ನಿಮಗೆ ಸಮುದ್ರದಿಂದ ಸಿಗುವಂತಹ ಒರಿಜಿನಲ್ ಸಿ ಈಗ ರೆಡಿ ಮಾಡಿರ್ತಾರಲ್ವ, ಆ ಒಂದು ಸೀ ಸಾಲ್ಟ್ನು before it goes for manufacturing ಪ್ರಾಸೆಸ್ಗೆ ಹೋಗೋಕ್ಕಿಂತ ಮುಂಚೆ, ಪ್ಯಾಕಿಂಗ್ ಪ್ರಾಸೆಸ್ಗೆ ಹೋಗೋ ಮುಂಚೆನೇ ಸಿಕ್ತು ಖಂಡಿತ ಮಾಡ್ಬೋದು. Original salt, sea salt, Himalayan salt ಅಥವಾ ಅಂಗಡಿಗಳಲ್ಲಿ ಸಿಗುವಂತಹ ಈ ರೀತಿ ವಾಸ್ತು ಎನರ್ಜಿ ಸಾಲ್ಟ್ ಕೂಡ ನೀವು ಉಪಯೋಗಿಸ್ಬೋದು. ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಸಾಲ್ಟ್ ಥೆರಪಿ ಮಾತ್ರ. ನಾ ಹೇಳ್ತೀನಲ್ಲ, ಎಲ್ಲ ರೀತಿಯ ನೆಗೆಟಿವ್ ವೈಬ್ರೇಷನ್ಸ್ ಕೂಡ ಅದು ಕ್ಯಾಪ್ಚರ್ ಮಾಡ್ಕೊಳ್ಳುತ್ತೆ. ಏನೇ ಇರಲಿ ಥಾಟ್ಸ್, ಹಳೇದಾಗಿ ಏನೇ ಇದ್ರೂ ಕೂಡ ಅವೆಲ್ಲನೂ ವೈಪ್ ಔಟ್ ಆಗುತ್ತೆ. ನೀವು ಯಾವ ರೀತಿಯಲ್ಲಿ ಅಂದರೆ, ನೀವು ಇವಾಗ ಮನೆ ಹೊಸದಾಗಿ ಕಟ್ಟಿ ನಾವು ಇವಾಗ ಹೋಗ್ತಿದೀವಿ ಮನೆಗೆ ಅನ್ನೋ ಅಷ್ಟು ಕೂಡ ನಿಮಗೆ ಪುಣ್ಯ, ಅಂದರೆ ಅಷ್ಟು ಕೂಡ ನಿಮ್ಗೆ ಅದು ಪಾಸಿಟಿವ್ ಆಗಿ ಕನ್ವರ್ಟ್ ಆಗುತ್ತೆ ಆ ಒಂದು ಮನೆ. ಮಾಡುವಂತಹ ವಿಧಾನ ಯಾವ ರೀತಿ ಮಾಡ್ಕೊಳ್ಳೋದು, ನೀವು ಇವಾಗ ನೋಡಿರ್ತೀರಾ, ಮನೆ ಆಲ್ರೆಡಿ ನಿಮಗೆ ಸೆಟ್ ಆಗಿರುತ್ತೆ, ನೀವು ಶಿಫ್ಟ್ ಆಗ್ತಿದ್ದೀರಾ, ನೀವು ಆ ಮನೆಗೆ ಹೋಗ್ತಿದ್ದೀರಾ ಅಂತ ನೀವು ಆಲ್ರೆಡಿ ಡಿಸೈಡ್ ಮಾಡಿರ್ತೀರಾ. ಡಿಸೈಡ್ ಮಾಡುವಂತಹ ಒಂದು ಮೂರು ದಿನಗಳ ಮುಂಚೆನೇ ನೀವು ಈ ಒಂದು ಪ್ರಕ್ರಿಯೆನ ಮಾಡಬಹುದು. ಇದರಿಂದ ಯಾವುದೇ ರೀತಿಯಾದ ಸಮಸ್ಯೆಗಳು ಖಂಡಿತ ಓನರ್ಗಾಗ್ಲಿ ಅವ್ರ ಮನೆಯವ್ರಿಗಾಗ್ಲಿ ಏನೂ ಕೂಡ ಆಗೋದಿಲ್ಲ. ಯಾಕಂದ್ರೆ ಸಾಲ್ಟ್ ಥೆರಪಿ ಮಾಡಿದಾಗ ಇನ್ಫ್ಯಾಕ್ಟ್ ನಿಮಗಿಂತ ಆಗೋ ಬೆನಿಫಿಟ್ ಓನರ್ಗೆ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಅವ್ರೇನಾದ್ರು ಭಯ ಪಡ್ತಾ ಇದ್ರೆ, ಅಯ್ಯೋ ಇವ್ರೇನೋ ಮಾಡ್ತಿದ್ದಾರೆ, ನಮಗೇನಾದ್ರು ಪ್ರಾಬ್ಲಮ್ ಆಗುತ್ತಾ, ಖಂಡಿತ ಚಾನ್ಸಸ್ ಇಲ್ಲ. ಇದು ಯಾವುದೇ ರೀತಿಯಾದ ಒಂದು ತಾಂತ್ರಿಕ ತಾಂತ್ರಿಕವಾಗಿ ಅಥವಾ ಬೇರೆ ಏನೋ ನಿಮಗೆ ನೆಗೆಟಿವ್ ಆಗೋ ರೀತಿಯಲ್ಲಿ ಖಂಡಿತ ಅಲ್ವೇ ಅಲ್ಲ. ಯಾವ ರೀತಿ ಮಾಡಬೇಕು, ಈ ಸಾಲ್ಟನ್ನು ನೀವು ಕಂಪ್ಲೀಟಾಗಿ ಮನೆ ಪೂರ್ತಿ ಚೆಲ್ಲಬೇಕು. ಹೌದು, ಕೆಳಗಡೆ ಹಾಕಬೇಕು, ತುಳಿಬಾರ್ದು ಯಾವುದೇ ಕಾರಣಕ್ಕೂ. ಒಂದು ಸಾಲ್ಟ್, ರಾಕ್ ಸಾಲ್ಟ್ ಮೇಲೆ ನಿಮ್ಮ ಕಾಲಿನ ಒಂದು ಇದನ್ನ ಹೆಜ್ಜೆ ಬೀಳಬಾರ್ದು. ಮತ್ತೆ ಹಾಕ್ಬಾರ್ದು, ಬಿಸಾಕ್ಬಾರ್ದು ಅಂತ ಹೇಳ್ತಾರಲ್ಲ ಮೇಡಮ್ ಅಂತ ಹೇಳ್ ಅಂತ ಹೇಳ್ಬಹುದು. ಬಿಸಾಕ್ಬಾರ್ದು because ನೀವು ತುಳಿತೀರಾ ಅಂತ, ಅಂದ್ರೆ ಕೆಳಗಡೆ ಚೆಲ್ಲಬಾರ್ದು. ಬಟ್ ನಾವು ಮಾಡ್ತಿರೋಂಥದ್ದು ಪ್ರಕ್ರಿಯೆ ಕ್ಲೆನ್ಸಿಂಗು. ಕ್ಲೆನ್ಸಿಂಗಲ್ಲಿ ನೀವು ನಿಧಾನಕ್ಕೆ ಕೆಳಗಡೆ ಎಲ್ಲ, ಅಂದರೆ ಕಂಪ್ಲೀಟ್ ಮನೆ, ಕಿಚನಿಂದ ಹಿಡಿದು ಹಾಲು, ರೂಮು, ದೇವರ ಮನೆ ಎಲ್ಲ ಕಂಪ್ಲೀಟ್ ಎರಡು ಮೂರು ರೂಮ್ಗಳಿದೆ, ಪ್ರತಿಯೊಂದು ರೂಮಲ್ಲೂ ಬಾತ್ರೂಮ್ ಬಿಟ್ಟು ಪ್ರತಿಯೊಂದು ಜಾಗದಲ್ಲೂ ಈ ಒಂದು ಸಾಲ್ಟನ್ನು ನೀವು ಕೆಳಗಡೆ ನೆಲದ ಮೇಲೆ ಹಾಕಿ ಒಂದು ಒಂದು ಹೆಜ್ಜೆನೂ ಕೂಡ ನಿಮ್ಮ ಒಂದು ಅದರ ಮೇಲೆ ಬೀಳಬಾರ್ದು. ಯಾವ ರೀತಿ ಅಂದರೆ ನೀವು ಹಾಕ್ತಾ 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 ಮನೆಯಿಂದ ಆಚೆ ವಾಪಸ್ ಬಂದ್ಬಿಡಿ. ವಾಪಸ್ ಬನ್ನಿ, ಡೋರ್ ಕ್ಲೋಸ್ ಮಾಡ್ಕೊಳ್ಳಿ. ಒಂದು ದಿನ ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ನೀವು ಅದನ್ನು ಹಾಗೆ ಮುಚ್ಚಿ ಇರಬೇಕು. ರೈಟ್? ಕನ್ಫ್ಯೂಷನ್ ಇದೆಯಾ? ನಿಧಾನಕ್ಕೆ ನೋಡ್ಕೊಳ್ಳಿ. ಮತ್ತೆ ಬೇಕಾದ್ರೆ ವಾಪಸ್ ಹೋಗಿ ವಿಡಿಯೋನ ಮತ್ತೆ ರೀ ರೀರನ್ ಮಾಡ್ಕೊಳ್ಳಿ, ಮತ್ತೆ ನೀವು ಸ್ಕಿಪ್ ಮಾಡಿ ನೋಡೋಕೆ ಹೋಗಬೇಡಿ. ಸೊ ಪ್ರತಿಯೊಂದು ಸ್ಟೆಪ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಸ್ಟೆಪ್ ಮಿಸ್ ಆದರೂ ಕೂಡ ನಿಮ್ಗೆ ಅದು ನೆಗೆಟಿವ್ ಆಗಿ ಪರಿಣಾಮ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. So be very careful. ಕೆಳಗಡೆ ಹಾಕ್ಬೇಕು, ಯಾಕಂದರೆ ಸಾಲ್ಟನ್ನ ಅದೇ ರೀತಿ ಚೆಲ್ಲೋ ಹಾಗಿಲ್ಲ, ತುಳಿಯೋ ಹಾಗಿಲ್ಲ. ಹಾಗಾಗಿ ನಾನು ಹೇಳ್ತಿರೋ ಪ್ರಕ್ರಿಯೆಯ ಪ್ರಕಾರವಾಗಿಯೇ ಹಾಕ್ತಾ ಬನ್ನಿ, ಅದು ಚೆಲ್ಲೋ ರೀತಿಯಲ್ಲಿ ವರ್ಕ್ ಆಗಲ್ಲ. ಓಕೆನಾ? ಸೊ ಕೆಳಗಡೆ ಹಾಕ್ತಾ ಬರ್ತೀರಾ, ತುಳಿಬಾರ್ದು, ಒಂದು ಚೂರು ಕೂಡ ತುಳಿಬಾರ್ದು. ಸೊ ಪ್ರತಿಯೊಂದು ನೀವು ನೆಲದ ಮೇಲೆ ಅದನ್ನು ಹಾಕಿ ಬಾಗಿಲು ಹಾಕ್ಕೊಳ್ಳಿ, ಕ್ಲೋಸ್ ಮಾಡ್ಕೊಳ್ಳಿ. ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಮತ್ತೆ ಸ್ವಲ್ಪ ಸ್ಟ್ರಾಂಗ್ ಆಗಿರೋರು ಮಾಡಿ, ವೀಕ್ ಮೈಂಡೆಡ್ ಆಗಿರೋರು ಖಂಡಿತ ಮಾಡೋಕ್ಕೆ ಹೋಗಬೇಡಿ. ಕೆಲವು ಸಲ ಏನಾಗುತ್ತೆ ಮನೆಗಳಲ್ಲಿ ನೀವು ನೋಡಿರ್ಬೋದು, ಕೆಲವರೆಲ್ಲ ಹೇಳ್ತಿರ್ತಾರೆ ಬೇರೆ ಏನೋ ಸ್ಪಿರಿಟ್ಸ್ ಇತ್ತು ಅಥವಾ ಬೇರೆ ಏನೋ ಇತ್ತು, ಬೇರೆ ಏನೋ, ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡೋದಿಲ್ಲ, ಯಾಕಂದರೆ ಬೇರೆ ಏನೋ ಇದ್ದಾಗಲೂ ಕೂಡ ಅದು ನೆಗೆಟಿವ್ ಆಗಿ ನಿಮ್ಮ ಹತ್ರ ರಿಯಾಕ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. So be careful. So ಮತ್ತೆ ನೀವು ಅದನ್ನು ವಾಪಸ್ಸು ಬಟ್ಟೆಯಲ್ಲಿ ಅಥವಾ ಪರಕೆಯಲ್ಲಿ ಯಾವುದಾದ್ರೂ ಓಕೆ, ಪರಕೆಯಿಂದ ನೀವು ಅದನ್ನು ಕ್ಲೀನ್ ಮಾಡ್ತಾ ಮಾಡ್ತಾ ಮತ್ತೆ ತುಳಿಬಾರ್ದು, ಬರಿಗಾಲಲ್ಲಿ ಅದನ್ನ ತುಳಿಯೋಕೆ ಹೋಗಬೇಡಿ. ಡೋರ್ ಓಪನ್ ಮಾಡಿ ಮತ್ತೆ ಒಳಗೆ ಹೋಗಿದ ತಕ್ಷಣ ಕಂಪ್ಲೀಟಾಗಿ ಅದನ್ನೆಲ್ಲ ನೀವು ಪರಕೆಯಲ್ಲಿ ಅಥವಾ ಬಟ್ಟೆಯಲ್ಲಿ ಅದನ್ನೆಲ್ಲ ತೆಗೆದು ಒಂದು ಮರದಲ್ಲಿ ಅಥವಾ ಒಂದು ಕವರಲ್ಲಿ ಹಾಕಿ ಇಟ್ಕೊಳ್ಬೇಕು. ಪ್ರತಿಯೊಂದು ಕೂಡ ಕ್ಲೀನಾಗಿ ಕಂಪ್ಲೀಟಾಗಿ ತೆಗೆದು ಇಟ್ಕೊಳ್ಬೇಕು. ಆ ಉಪ್ಪನ್ನು ಏನು ಮಾಡಬೇಕು ಮೇಡಮ್? ಉಪ್ಪನ್ನೆಲ್ಲ ತೊಗೊಂಡ್ವಿ, ಕರ್ ಕವರಲ್ಲಿ ಹಾಕೊಂಡ್ವಿ. ಸೊ ಆ ಉಪಯೋಗಿಸ ಉಪಯೋಗಿಸಿರುವಂಥದ್ದು ಅಂದರೆ ಕ್ಲೆನ್ಸ್ ಆಗಿರುವಂತಹ ಉಪ್ಪನ್ನು ಏನು ಮಾಡಬೇಕು? ಕ್ಲೆನ್ಸ್ ಆಗಿರುವಂತಹ ಉಪ್ಪನ್ನು ಒಂದು ಬಕೆಟಲ್ಲಿ ಹಾಕಿ ಕರಗಿಸ್ಬಿಡಿ. ಕರಗಿಸಿ ಆ ನೀರನ್ನು ಫ್ಲಶ್ ಔಟ್ ಮಾಡಿಬಿಡಿ. ಸೊ ಮನೆ ಶಿಫ್ಟ್ ಮಾಡ್ತೀರಾ, ಯಾವ್ಯಾವ ದಿನಗಳಲ್ಲಿ ನೀವು ಶಿಫ್ಟ್ ಮಾಡಿದ್ರೆ ಒಳ್ಳೇದು? ಮನೆಗೆ ನೀವು ಯಾವ್ಯಾವ ದಿನ ಶಿಫ್ಟ್ ಆಗೋದು? ಸೋಮವಾರ ಒಳ್ಳೇದು, ಬುಧವಾರ ಒಳ್ಳೇದು, ಗುರುವಾರ ಒಳ್ಳೇದು, ಆ್ಯಂಡ್ ಎಸ್ ಶುಕ್ರವಾರನೂ ಸಹ ತುಂಬ ಒಳ್ಳೇದು. ಆದಷ್ಟು ಅವಾಯ್ಡ್ ಮಾಡಿ, ಶನಿವಾರ ಬೇಡ, ಭಾನುವಾರನೂ ಸಹ ಬೇಡ, ಮಂಗಳವಾರನೂ ಬೇಡ. ತುಂಬ ಭಾನುವಾರ ತುಂಬ ಒಳ್ಳೆ ಯೋಗ ಇತ್ತು, ರವಿ ಪುಷ್ಯ ಯೋಗ ಇತ್ತು, ಈ ರೀತಿ ದಿನಗಳಿತ್ತು ಅಂದರೆ ಖಂಡಿತ ಪ್ರಯತ್ನ ಮಾಡಿ. ಸಂಡೇ ಕೂಡ ಆದಷ್ಟು ವೀಕ್ ಡೇಸ್, ಸೋಮ್ ಮಂಡೇ, ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರ, ಈ ದಿನಗಳು ತುಂಬ ಪ್ರಶಸ್ತವಾಗಿರುವಂತಹ ದಿನಗಳು. ಅದರಲ್ಲೂ ಯಾವ ತಿಥಿಗಳು ತುಂಬ ಪ್ರಶಸ್ತವಾಗಿದೆ, ಪಾಡ್ಯ ಮಾಡಬಹುದು, ಬಿದಿಗೆ ಮಾಡಿ, ತೃತೀಯ ಬೇಡ, ಅವಾಯ್ಡ್ ಮಾಡಿ, ಈವನ್ ಚತುರ್ಥಿ ಬೇಡ, ಪಂಚಮಿ ಮಾಡಿ, ಷಷ್ಠಿ ಮಾಡಬಹುದು, ಸಪ್ತಮಿ ಸಹ ಮಾಡಬಹುದು, ಅಷ್ಟಮಿ ಬೇಡವೇ ಬೇಡ, ನವಮಿ ಮಾಡಿ, ದಶಮಿ ಮಾಡಿ. ಅದಾದಮೇಲೆ ಆದಷ್ಟು ಹತ್ತಿರದ ದಿನಗಳು ಅಂದರೆ ತುಂಬಾ ಅಮಾವಾಸ್ಯೆ ಇರಬಹುದು ಅಥವಾ ಹುಣ್ಣಿಮೆ ಇರಬಹುದು, ಆ ಒಂದು ತ್ರೀ ಡೇಸ್ ಮುಂಚೆ ತ್ರೀ ಡೇಸ್ ಆದಮೇಲೆ ಯಾವುದು ಬೇಡ. ಯಾವುದು ಅಮಾವಾಸ್ಯೆನೇ ಇರಲಿ, ಶುಕ್ಲ ಪಕ್ಷನೇ ಇದ್ರೂ ಆಗಲಿ ಕೃಷ್ಣ ಪಕ್ಷನೇ ಆಗಲಿ, ಅಮಾವಾಸ್ಯೆ ಇತ್ತು ಅಂದ್ಕೊಳ್ಳಿ ಫಾರ್ ಎಕ್ಸಾಂಪಲ್, ಅಮಾವಾಸ್ಯೆ ಮೂರು ದಿನ ಮುಂಚೆ ಮೂರು ದಿನ ನಂತರ ಆದಷ್ಟು ಅವಾಯ್ಡ್ ಮಾಡಿ. ಬಟ್ ಪಾಡ್ಯ ಚೆನ್ನಾಗಿದೆ, ಒಳ್ಳೆ ಫಾರ್ ಎಕ್ಸಾಂಪಲ್ ಈಗ ಹುಣ್ಣಿಮೆ ಆಗಿತ್ತು, ಹುಣ್ಣಿಮೆ ಆದಮೇಲೆ ಒಳ್ಳೆ ಒಳ್ಳೆ ದಿನಗಳೇ ಬಂದೇ ಬರುತ್ತೆ. ಸೊ ಆ ದಿನದಲ್ಲಿ ಪಾಡ್ಯ ಬಿದ್ದಿದೆ ಅಥವಾ ದ್ವಿತೀಯ ಇದೆ, ಮಾಡಬಹುದು, ತೊಂದರೆ ಇಲ್ಲ. ವೆರಿ ರೇರ್ ಚಾನ್ಸಸ್ ತಗೊಳ್ಳಿ ಆದಷ್ಟು. ಬಟ್ ಮಿಕ್ಕಿದ ದಿನಗಳೆಲ್ಲ ತುಂಬಾ ಪ್ರಶಸ್ತವಾಗಿರುವಂಥ ದಿನಗಳು ಬಾಡಿಗೆ ಮನೆ ಅಥವಾ ನೀವು ಲೀಸ್ ಮನೆಗೆ ಶಿಫ್ಟ್ ಮಾಡೋದಕ್ಕೆ. ಹೋಗಿದ್ದ ಸ್ವಲ್ಪ ದಿನಗಳಲ್ಲಿದೆ ಅಂದರೆ ನಾವು ಇವಾಗ ಓಕೆ ಸೋಮವಾರ ಬಂದಿದ್ದೀವಿ ಮ್ಯಾಮ್, ಶಿಫ್ಟ್ ಆಗಿದ್ದೀವಿ, ಆದಷ್ಟು ಬ್ರಾಹ್ಮಿ ಮುಹೂರ್ತ ತುಂಬ ಒಳ್ಳೆಯದು ಶಿಫ್ಟ್ ಮಾಡಲಿಕ್ಕೆ. ಶಿಫ್ಟ್ ಮಾಡುವಾಗ ಅಂದರೆ ನೀವು ಹೊಸದಾಗಿ ಮನೆಗೆ ಹೋಗುವಾಗ ಫಸ್ಟು ಮೂರು ವಸ್ತುಗಳಂತೂ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಒಂದು ನಿಮ್ಮ ಮನೆ ದೇವ್ರ ಫೋಟೋ, ಎರಡನೇದು ಒಂದು ಬಿಂದಿಗೆ, ಒಂದು ಬಿಂದಿಗೆ ಎಷ್ಟು ನೀರು, ಮೂರನೇದು ತುಳಸಿಯ ಗಿಡ. ಅದು ಬಿಟ್ಟು ಬೇರೆ ಬೇರೆ ಏನೇನೋ ಹೇಳ್ತಾರೆ, ಅದು ತೊಗೊಂಡು ಹೋಗಿ ಇದು ತೊಗೊಂಡು ಹೋಗಿ ಇನ್ನೂ ಅಷ್ಟು ಅಷ್ಟಿರಬೇಕು ಇಷ್ಟಿರಬೇಕು, but these three things are important. ಬಿಟ್ಟು ಬೇರೆ ಏನಾದರೂ ಒಳ್ಳೇದಿದ್ರೂ ಸಹ ನೀವು ಖಂಡಿತ ಮಾಡಬಹುದು. ಸೊ ಅವಾಯ್ಡ್ ಮಾಡಬೇಕಾಗಿರುವಂಥದ್ದು ಇಮಿಡಿಯೇಟ್ ಆ ದಿನನೇ ಉಪ್ಪನ್ನು ತರಬೇಡಿ, ಪರಕೆನ ತರಬೇಡಿ, ಮರವನ್ನು ತರಬೇಡಿ. ಹೋಗಿದ್ದು ಫಸ್ಟ್ ದಿನ, ನಂತರ ತಗೊಳ್ಳಿ. ಮ್ಯಾಮ್ ನಾವು ಬಂದಿದ್ದ ದಿನನೇ ಅಡುಗೆ ಮಾಡಲೇಬೇಕಲ್ಲ ಮ್ಯಾಮ್, ಆ ರೀತಿ ಇತ್ತು ಅಂತಂದರೆ ನೀವು ಇಮಿಡಿಯೇಟಾಗಿ ಅಂದರೆ ಹೊಸದಾಗಿ ಖರೀದಿ ಮಾಡಬೇಡಿ. ಮೇ ಬಿ ನಿಮ್ಮ ಮನೆಯಲ್ಲಿ ಆಲ್ರೆಡಿ ಬಳಸ್ತಾ ಇದ್ದಿದ್ದಷ್ಟು, ಬಟ್ ಆ್ಯಕ್ಚುಲಿ ಬಳಸ್ತಾ ಇರೋ ಉಪ್ಪನ್ನು ಸಹ ನೀವು ತರೋದು ಬೇಡ. ಸೊ ಫಸ್ಟ್ ಡೇ ಆದಷ್ಟು ಉಪ್ಪಿಲ್ದಿರೋ ಊಟನೇ ಮಾಡಿ, ಏನಾಗೋದಿಲ್ಲ ಅಲ್ವಾ. ಸೊ ಅವಾಯ್ಡ್ ಮಾಡಿದಷ್ಟು ತುಂಬ ಒಳ್ಳೆಯದು. ಆ ದಿನ ಮಾತ್ರ, ಶಿಫ್ಟ್ ಆಗಿದ್ದ ದಿನ ಮಾತ್ರ. ನಂತರ ನೀವು ಮತ್ತೆ ತಂದು ನೀವು ಪ್ರಾರಂಭ ಮಾಡ್ಕೊಳ್ಬೋದು. ಸೊ ನೆಕ್ಸ್ಟು ಕರ್ಪೂರವನ್ನು ಒಂದು ಟ್ವೆಂಟಿ ಒನ್ ಡೇಸ್ ಕಂಟಿನ್ಯೂಸ್ ಆಗಿ ನೀವು ಹಚ್ಚಬೇಕು. ಅಥವಾ ಕರ್ಪೂರದ ಫ್ರೇಗ್ರೆನ್ಸು ನಿಮ್ಮ ಮನೆ ಸುತ್ತ ಒಂದು ಇಪ್ಪತ್ತೊಂದು ದಿನಗಳು ನೀವು ಶಿಫ್ಟ್ ಆಗಿ ಹೊಸದಾಗಿ ಮನೆಗೆ ಹೋದ ತಕ್ಷಣ ಇಪ್ಪತ್ತ ಒಂದು ದಿನ ಕರ್ಪೂರದ ಫ್ರೇಗ್ರೆನ್ಸು ಈ ರೀತಿ ನಿಮಗೆ ಮಾರ್ಕೆಟ್ಸ್ಲೆಲ್ಲ ಸಿಗುತ್ತೆ. ಡಿಫ್ಯೂಸರು, ಇದು ಕೂಡ ಕರ್ಪೂರದ ಡಿಫ್ಯೂಸರ್. ಸೊ ಈ ರೀತಿ ನೋಡಿದ್ರೆ ನೀವು ಬ್ಲ್ಯಾಂಕ್ ಸ್ಪೇಸ್ ಇದೆ. ಸೊ ನಾರ್ಮಲ್ ಆಗಿ ನೀವು ಇವಾಗ ಮಸ್ಕಿಟೋ ಏನು ಡಿಫ್ಯೂಸರು ಅಥವಾ ಮಸ್ಕಿಟೋ ರೆಪೆಲೆಂಟ್ ಎಲ್ಲ ಹಾಕ್ತಿರ್ತೀರ. ಸೊ ಅದೇ ಥರನೇ ಅಂದ್ಕೊಳ್ಳಿ, ಬಟ್ ಫಂಕ್ಷನ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಸೊ ಇದನ್ನ ಸಹ ಬಳಕೆ ಮಾಡಬಹುದು. ಇದು ಸಹ ಕರ್ಪೂರ, ಅಂದ್ರೆ ನೀವು ಕರ್ಪೂರ ಹಚ್ಚೋದನ್ನ ಬಿಟ್ಟು ಬಟ್ ಇದರಲ್ಲಿ ಫ್ರೇಗ್ರೆನ್ಸ್ ನಿಮಗೆ ಕ್ರಿಯೇಟ್ ಆಗುತ್ತೆ. ಅಂದ್ರೆ ಮನೇನ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡುತ್ತೆ. ಮನೇಲಿರುವಂಥವ್ರು ಮನೆಯಲ್ಲಿ ಆ ಮನೆಗೆ ಬಂದ ತಕ್ಷಣನೇ ನಿಮಗೆ ಒಳ್ಳೆ ಲಕ್ ಬರಬೇಕು, ಒಳ್ಳೆ ರೀತಿಯಲ್ಲಿ ಪ್ರೋಗ್ರೆಸ್ ಆಗಬೇಕಲ್ವಾ, ನನಗೆ ಪ್ರಾಸ್ಪರಿಟಿ, ಲಕ್, ಅಬಂಡೆನ್ಸು ಹೆಚ್ಚೆಚ್ಚಾಗಿ ಹೇರಳವಾಗಿ ನಾವು ಮನೆಗೆ ಹೋಗಿದ ತಕ್ಷಣ ಮ್ಯಾಮ್ ನಾವು ಮನೆಗೆ ಶಿಫ್ಟ್ ಆಗಬೇಕು, ಆಗಿದ ತಕ್ಷಣ ತುಂಬ ಚೆನ್ನಾಗಾಗಬೇಕು. ಈವನ್ ಈ ಪ್ರಕ್ರಿಯೆ ನೀವು ಹೊಸದಾಗಿ ಮನೆ ಅಂದರೆ ಸ್ವಂತ ಮನೆ ಕಟ್ಟಿರೋರು, ಹೊಸದಾಗಿ ಮನೆಗೆ ಹೋಗಿರೋರು ಸಹ ಮಾಡ್ಬೋದು. ಹೋಗಿದ್ದ ಇಪ್ಪತ್ತೊಂದು ದಿನಗಳು ಈ ಒಂದು ಕರ್ಪೂರದ ಫ್ರೇಗ್ರೆನ್ಸ್ ಅಂದರೆ ಇದನ್ನು ಹಚ್ಚಿ ಇದನ್ನು ಫಸ್ಟು ಸ್ವಿಚ್ ಪ್ಲಗ್ ಮಾಡ್ಕೊಳ್ಳಿ. ಬಿಸಿ ಆದಮೇಲೆ ಇದ್ರ ಮೇಲೆ ಕರ್ಪೂರದ ಒಂದು ಆದಷ್ಟು ನೀವು ಭೀಮಸೇನಿ ಕರ್ಪೂರ ಉಪಯೋಗಿಸಿ, ಹೇಗೇನು ಅದು ಕೂಡ ಇಂಪಾರ್ಟೆಂಟು. ಯಾಕಂದರೆ ಎಷ್ಟೋ ಜನ ಕೆಮಿಕಲ್ ಯೂಸ್ಡ್ ಕರ್ಪೂರ ಉಪಯೋಗಿಸ್ತಾರೆ, ಅದರಿಂದ ಏನಷ್ಟು ಉಪಯೋಗ ಆಗಲ್ಲ. ಭೀಮಸೇನಿ ಕರ್ಪೂರ ಸಿಗುತ್ತೆ, ಆ ಕರ್ಪೂರವನ್ನು ಹಾಕಿದ್ರೆ ಇದು ಫ್ರೇಗ್ರೆನ್ಸ್ ಕ್ರಿಯೇಟ್ ಮಾಡುತ್ತೆ. ಮನೇಲಿ ತುಂಬಾನೇ ಪಾಸಿಟಿವ್ ಎನರ್ಜಿ ಇರುತ್ತೆ. ಎಷ್ಟೋ ಸಲ ಏನಾಗುತ್ತೆ, ಮನೆಗೆ ಹೋಗ್ತೀರಾ, ಮನೆಗೆ ಹೊಸದಾಗಿ ಹೋಗಿದ ತಕ್ಷಣ ಏನೋ ಜಗಳಗಳು ಸ್ಟಾರ್ಟ್ ಆಗುತ್ತೆ, ಏನೋ ವಿಚಾರಗಳಿಗೆ ಏನೋ ಆ ಮನೆಗೆ ಬಂದ ವಾತಾವರಣನೇ ಆ ಥರ ನಿಮ್ಗೆ ಕ್ರಿಯೇಟ್ ಮಾಡಿಬಿಡುತ್ತೆ. ಸೊ ಅಂಥ ಸಂದರ್ಭಗಳಲ್ಲೆಲ್ಲ ನೀವು ಇದನ್ನ ಹೆಚ್ಚಾಗಿ ಬಳಕೆ ಮಾಡಬಹುದು. ಸೊ ಇವೆರಡು ಇಂಪಾರ್ಟೆಂಟ್ ಆಗಿರುವಂಥದ್ದು. ಈ ಕ್ಲೆನ್ಸಿಂಗ್ ಟೆಕ್ನಿಕ್ ಇದೆ ಅಲ್ಲ, ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ಸೊ ಎಷ್ಟೋ ಜನ ಈಗ ಮನೆಗೆ ಬಾಡಿಗೆಗೆ ಹೋಗೋರಿಗೆ ಈ ಥರ ತುಂಬ ಫೇಸ್ ಆಗಿದೆ. ನಾನು ಇದನ್ನ ರಿಸರ್ಚ್ ಮಾಡಿ ನಿಮಗೋಸ್ಕರ ಅಂತಲೇ ನಾನು ಈ ಒಂದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂಥ ಟೆಕ್ನಿಕ್ ನಮ್ ನಿಮ್ಗೋಸ್ಕರ ತಂದಿರುವಂಥದ್ದು. ತುಂಬ ಜನ ಕಮೆಂಟ್ ಸೆಕ್ಷನಲ್ಲಿ ಕೇಳ್ತಿದ್ರಿ. ಸೊ ನಿಮ್ಗೆ ಇದೆಲ್ಲ ಪರಿಹಾರ ಖಂಡಿತ ವರ್ಕ್ ಆಗಲಿ ಅಂತ ನಾನು ಸಹ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಕರೆಕ್ಟಾಗಿ ಮಾಡಿ, ಕರೆಕ್ಟಾಗಿ ಫಾಲೋ ಮಾಡಿ, ಡೆಫಿನೆಟ್ಲಿ ನಿಮ್ಗೆ ಆ ಒಂದು ರಿಸಲ್ಟ್ ಸಿಗುತ್ತೆ. ಈವನ್ ದುಡ್ಡಿನ ಸಮಸ್ಯೆ ಇರುವಂಥವ್ರು ಕೂಡ ಎಷ್ಟೋ ಜನ ಹೇಳ್ತಾರಲ್ವಾ, ಈ ಮನೆ ಬಂದಾಗಿಂದನೂ ಏನೋ ನನಗೆ ಗೊತ್ತಿಲ್ಲಪ್ಪ, ಯಾವಾಗಲೂ ದುಡ್ಡಿನ ಪ್ರಾಬ್ಲಮ್ಮೇ ಇರುತ್ತೆ, ಬರುತ್ತೆ, ಬಟ್ ನಾನು ಒಂದು ರೂಪಾಯಿನೂ ಸೇವ್ ಮಾಡಲ್ಲ, ಏನೇನಕ್ಕೂ ಖರ್ಚಾಗುತ್ತೆ ಅಂಥವ್ರಿಗೂ ಸಹ ಈ ಒಂದು ಸಮಸ್ಯೆ ಸಮಸ್ಯೆಯಿಂದ ಆಚೆ ಬರೋದಕ್ಕೆ ತುಂಬಾನೇ ಎಫೆಕ್ಟಿವ್ ಆಗಿರುವಂತಹ ಪರಿಹಾರ ಅಂತಲೇ ಹೇಳ್ಬೋದು. ಹೇರಳವಾಗಿ ದುಡ್ಡು ಶೇಖರಣೆ ಆಗುತ್ತೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.